ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ ಏಳನೆಯ ಅಧ್ಯಾಯ, ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ ಏಳನೆಯ ಭಾಗ. ಸುಳ್ಳು ಹೇಳಿದ್ದು ದೇವರ ಸಲುವಾಗಿಯಾದರೆ ಸಕಲ ಧರ್ಮ ಸ್ವರೂಪನಾದ ದೇವರನ್ನು ಆಶ್ರಯಿಸಿ ಅಭಾಸ ಧರ್ಮವಾದ ಸತ್ಯಂ ವದವನ್ನು ಕೈಬಿಟ್ಟರೂ ಉತ್ತಮ ಫಲ ಪ್ರಾಪ್ತಿಯುಂಟು ಎಂಬುದಕ್ಕೆ ಕಥೆ ನಿದರ್ಶನ. ಅಭಾಸ ಧರ್ಮವಾದ ಸತ್ಯಾಚರಣೆ ಮಾಡಿ ದೇವರನ್ನೇ ಕೈಬಿಟ್ಟರೆ ಮೋಕ್ಷವಿಲ್ಲ ಎಂಬುದು ದಶರಥನ ಚರಿತ್ರೆಯ ಪಾಠ. ಆಚಾರ್ಯ ಹೃದಯವೆಂಬ ಹದಿನಾಲ್ಕನೇ ಶತಮಾನದ ವೈಷ್ಣವಾಚಾರ್ಯರ ಗ್ರಂಥದಲ್ಲೂ ಸೂತ್ರ ಎರಡು ನೂರ ಇಪ್ಪತ್ತೆಂಟರಲ್ಲಿ ಈ ಪ್ರಸ್ತಾಪವಿದೆ. ಇದು ಬರೀ ರಂಜನೆಯ ಕಥೆಯಲ್ಲ, ಶಾಸ್ತ್ರಾರ್ಥಗರ್ಭಿತ ನಿದರ್ಶನ. ಲಕ್ಷ್ಮಣ ಈ ಶಾಸ್ತ್ರಾರ್ಥವನ್ನೇ ನಿದರ್ಶಿಸಿದ್ದಾನೆ. ಸ್ತ್ರೀ ಸುಖದ ಬಲೆಯಲ್ಲಿ ಸಿಲುಕಿ ಸಾಮಾನ್ಯ ಧರ್ಮವನ್ನು ಎತ್ತಿ ಹಿಡಿಯಲು ದೊರೆ ರಾಮ ಪರಿತ್ಯಾಗ ಮಾಡಿದ್ದು ಗೀತೆಯ ಪರಿತ್ಯಜ್ಯ ಎಂಬುದರ ಶ್ರುತಿಯ ತ್ಯಾಗೇನ ಏಕೆ ಎಂಬುದರ ತಲೆಕೆಳಗಾದ ವಿಪರೀತಾಚರಣೆ. ಇವನೆಂಥ ತಂದೆ ಎಂದು ಲಕ್ಷ್ಮಣ ಹೇಳಿಯೂ ಬಿಡುತ್ತಾನೆ. ಸೀತಾ ರಾಮ ಲಕ್ಷ್ಮಣರನ್ನು ಗಂಗಾ ತೀರದಲ್ಲಿ ಬಿಟ್ಟು ಬಂದ ಸುಮಂತ್ರನನ್ನು ಕಂಡು ದೊರೆ, ನನಗೇನು ಕೊನೆಯ ಸಂದೇಶವನ್ನು ಅವರು ಹೇಳಿದರು ಎಂದು ಕೇಳಿದಾಗ ಲಕ್ಷ್ಮಣನ ಮಾತುಗಳೇನೆಂಬುದನ್ನು ಸುಮಂತ್ರ ಹೀಗೆ ಅನುವಾದಿಸುತ್ತಾನೆ. ಅಹಂ ತಾವನ್ಮಹಾರಾಜೇ ಪಿತೃತ್ವಂ ನೋಪಲಕ್ಷಯೇ ಭ್ರಾತಾ ಭರ್ತಾ ಚ ಬಂಧುಶ್ಚ ಪಿತಾ ಚ ಮಮ ರಾಘವ ಸರ್ವಲೋಕಪ್ರಿಯಂ ತಕ್ತ್ವಾ ಸರ್ವಲೋಕಹಿತಂ ತೇ ರತಂ ಸರ್ವಲೋಕೋನುರಜ್ಯೇತ್ ಕಥಂ ಚಾನೇನ ಕರ್ಮಣ ಸರ್ವಪ್ರಜಾಭಿರಾಮಂ ಹಿ ರಾಮಂ ಪ್ರವಾಜ್ಯ ಧಾರ್ಮಿಕಂ ಸರ್ವಲೋಕವಿರುದ್ಧೇಮಂ ಕಥಂ ರಾಜಾ ಭವಿಷ್ಯಸಿ. ಅಯೋಧ್ಯಾಕಾಂಡದ ಐವತ್ತೆಂಟನೇ ಸ್ಕಂದ ಮೂವತ್ತೊಂದರಿಂದ ಮೂವತ್ತ್ನಾಲ್ಕನೇ ಶ್ಲೋಕ. ಮಹಾರಾಜನಾದ ದಶರಥನಲ್ಲಿ ನನಗಾವ ತಂದೆಯ ಲಕ್ಷಣವೂ ಕಾಣಬರುತ್ತಿಲ್ಲ. ಅಂದರೆ ನನ್ನ ಭಾಗದ ತಂದೆಯೂ ಅಲ್ಲ, ನಾನವನ ಭಾಗದ ಮಗನೂ ಅಲ್ಲ. ಇನ್ನು ಈ ವ್ಯವಹಾರ ಮುಗಿಯಿತು, ಅದಕ್ಕೆ ಅರ್ಥವೇ ಇಲ್ಲ. ನನಗೆ ಅಣ್ಣನೂ ರಕ್ಷಕನೂ ಬಂಧುವೂ ತಂದೆಯೂ ಎಲ್ಲವೂ ಇನ್ನು ರಾಮನೇ. ದಶರಥ ರಾಜ, ನಾನವನ ಪ್ರಜೆ ಎಂಬ ಇಷ್ಟೇ ಸಂಬಂಧ ಉಳಿಯಿತು. ಅಲ್ಲದೆ ರಾಜಲಕ್ಷಣವನ್ನು ನೋಡಿದರೆ ಲೋಕರಂಜನೆ ಮಾಡಿ ಆಳಿದವನು ಮಾತ್ರ ರಂಜನಾದ್ರಾಜ ಎಂಬಂತೆ ಹಾಗೆ ಕರೆಸಿಕೊಳ್ಳಲು ಅರ್ಹ.
ಎಲ್ಲ ಲೋಕಕ್ಕೂ ಪ್ರಜೆಗಳಿಗೂ ಪ್ರಿಯನೂ ಹಿತೈಷಿಯೂ ಅವರ ಮೆಚ್ಚುಗೆಗೆ ಪಾತ್ರನೂ ಧಾರ್ಮಿಕನೂ ಆದ ರಾಮನನ್ನು ಪರಿತ್ಯಾಗ ಮಾಡಿ ಅರಣ್ಯಕ್ಕೋಡಿಸಿ ಆ ಲೋಕದ ಇಚ್ಛೆಗೆ ವಿರುದ್ಧವನ್ನಾಚರಿಸಿದವನಾದುದರಿಂದ ಅವನೆಂತು ರಾಜ ಈ ಶಬ್ದಕ್ಕೆ ಅರ್ಹನಾಗುವನು? ಆದುದರಿಂದ ಅವನನ್ನು ನಾನಿನ್ನು ತಂದೆಯೆಂದೂ ರಾಜನೆಂದೂ ಸಹ ಪರಿಗಣಿಸಲಾರೆ. ಮಗನೊಬ್ಬ ತಂದೆಗೆ ಹೀಗೆ ಮನಚುಚ್ಚುವ ಅಗೌರವದ ಧಿಕ್ಕಾರಪರ ಮಾತುಗಳನ್ನು ಹೇಳಿ ಕಳುಹಿಸಬಹುದೇ ಎಂಬ ಶಂಕೆ ಈ ಮಾತುಗಳನ್ನು ಆಳಕ್ಕೆ ಗಮನಿಸಿದವರಿಗೆ ಏಳುವುದು ಸಹಜವೇ. ಆದರೆ ಭ್ರಾತ ಬಂಧುಶ್ಚ ಭರ್ತಾ ಚ ಪಿತಾ ಚ ಮಮ ರಾಘವ ಎಂದು ದಿಟ್ಟತನದಿಂದ ಆಡುವ ಲಕ್ಷ್ಮಣ ಮಾತಾ ಪಿತಾ ಭ್ರಾತಾ ನಿವಾಸಃ ಶರಣಂ ಸುಹೃತ್ ಗತಿರ್ನಾರಾಯಣಃ ಎಂಬ ಸುಬಾಲೋಪನಿಷತ್ತಿನ ಆರನೇ ಖಂಡದ ವಾಕ್ಯವನ್ನೇ ಮನಸ್ಸಿನಲ್ಲಿಟ್ಟು ಅನುಸಂಧಾನ ಮಾಡುತ್ತಿದ್ದಾನೆಂಬುದು ಜ್ಞಾನಿಗಳ ಗಮನಕ್ಕೆ ಬರಬೇಕು. ರಕ್ತ ಸಂಬಂಧದ ಮಾತೃಪಿಂಡ ಕೃತವಾದ ಸಂಬಂಧ ಅಶಾಶ್ವತವೆಂದು ಎಂದೆಂದೂ ಬಿಡಲಾರದ ಸಂಬಂಧ ಜೀವಿಗಳಿಗೆ ದೇವರೊಡನೆಯೇ ಮಾತ್ರವೆಂಬುದು ಲಕ್ಷ್ಮಣನ ಅನುಭವದ ಸತ್ಯ. ಇದಕ್ಕೇಕೆ ಸಿಟ್ಟು ಬರಬೇಕು? ಪಿತರಂ ಮಾತರಂ ದಾತಾರಾನ್ ಪುತ್ರಾನ್ ಬಂಧೂನ್ ಸಖೀನ್ ಗುರೂನ್ ರತ್ನಾನಿ ಧನಧಾನ್ಯಾನಿ ಕ್ಷೇತ್ರಾಣಿ ಚ ಗೃಹಾಣಿ ಚ ಸರ್ವಧರ್ಮಾಂಶ್ಚ ಸಂತ್ಯಜ್ಯ ಸರ್ವಕಾಮಾಂಶ್ಚ ಸಾಕ್ಷರಾನ್ ಲೋಕವಿಕ್ರಾಂತಚರಣೌ ಶರಣಂ ತೇ ವೃಜಂ ವಿಭೋ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸ್ವ ಗುರುಸ್ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಎಂಬ ಶರಣಾಗತಿ ಗದ್ಯದಲ್ಲಿ ಆಚಾರ್ಯ ರಾಮಾನುಜರು ಶರಣಾಗತಿಯ ಉಕ್ತಿ ಅನುಷ್ಠಾನ ಪ್ರಕಾರಗಳನ್ನು ವಿಧಿಸಿರುವುದನ್ನೂ ಹೋಲಿಸಿ ಎರಡು ರಾಮಾನುಜ ಸೂಕ್ತಿಗಳೇ ಮನುಷ್ಯನಿಗೆ ಮೋಹ ಉಂಟ ಮಾಡಿ ಬಂಧಕವಾಗುವ ವಸ್ತುಗಳು ವಿಷಯಗಳು ಮೂರು. ಈ ಮೂರು ಬಗೆಯವು ಬಂಧು ವ್ಯಾಮೋಹ, ಮನ, ಹೊಲ, ಬಂಗಾರ, ಮಾಣಿಕ್ಯಗಳು, ಧನ ಧಾನ್ಯಾದಿಗಳೆಂಬ ವಸ್ತು ವ್ಯಾಮೋಹ, ದೇವರನ್ನು ಬಿಟ್ಟು ನಾನೇ ನನ್ನ ಅಹಂಕಾರದಿಂದ ಆಚರಿಸುವ ಮೋಕ್ಷೋಪಾಯಗಳು, ಶಾಸ್ತ್ರಾಚರಣೆಗಳು, ಪ್ರಾಯಶ್ಚಿತ್ಯಾದಿಗಳು ನನ್ನನ್ನು ಕಾಪಾಡಿಯಾವೆಂಬ ಸ್ವತಂತ್ರಾತ್ಮ ಮೋಹ, ವಿಷಯಾಂತರ ವ್ಯಾಮೋಹ. ಈ ಮೂರಲ್ಲದೆ ಲೋಕಾಂತರ ಸುಖದ ಬಯಕೆಯು ತಾನೇ ತಾನಾಗಿ ನಿಂತು ಪ್ರಕೃತಿ ವಿಯುಕ್ತ ಆತ್ಮನಾಗಿ ನಿಂತು ಕೇವಲ ಅನುಭವಿಸುವ ಸ್ವಾತ್ಮ ಸುಖರೂಪದ ಕೈವಲ್ಯದ ಬಯಕೆಯು ಸಾಯುಜ್ಯ ರೂಪ ಮೋಕ್ಷಕ್ಕೆ ಪ್ರತಿಬಂಧಕವೇ. ಇವನ್ನೆಲ್ಲ ಬಿಟ್ಟು ನೀನೇ ತಂದೆ ತಾಯಿ ಬಂಧು ಬಳಗ ಐಶ್ವರ್ಯ ವಿದ್ಯೆ ಎಲ್ಲವೂ ಎಂಬ ದಿವ್ಯಜ್ಞಾನ ಬಂದು ದೃಢವಾಗಿ ಆ ಜ್ಞಾನದಲ್ಲಿ ನಿಂತು ಮಾತನಾಡುವವನಿಗೆ ಎಂಥ ಕೋಪ ಸಂಭವ?
ಯಾರ ಮೇಲೆ ಕೋಪ? ಇದೇ ಸನ್ಯಾಸ ಮಾರ್ಗ, ಭರನ್ಯಾಸ ಮಾರ್ಗ. ಎರಡು. ಲಕ್ಷ್ಮಣ ಮೊದಲಿನಿಂದಲೂ ಒಂದು ಬಗೆಯ ಸನ್ಯಾಸಿಯೇ. ಹುಟ್ಟಿನಲ್ಲೇ ಇದ್ದ ಈ ಪ್ರವೃತ್ತಿಯನ್ನು ದಶರಥ ವಿಶ್ವಾಮಿತ್ರರೆಲ್ಲ ಬಲ್ಲರು. ಸಿದ್ಧಾಶ್ರಮದ ಯಾಗ ಪೂರ್ತಿಯಾಗಿ ವಿಶ್ವಾಮಿತ್ರ ದಶರಥನನ್ನು ಕೇಳಿದ್ದು ರಾಮನನ್ನು ಕಳುಹಿಸಿಕೊಡು ಎಂದು. ಲಕ್ಷ್ಮಣನನ್ನು ಸೇರಿಸಿ ಕೇಳಿರಲಿಲ್ಲ. ಆದರೂ ಲಕ್ಷ್ಮಣ ಹಿಂಬಾಲಿಸಿದ. ರಾಮಾನುವರ್ತನವೆಂಬ ಅವನ ಧರ್ಮಕ್ಕೆ ದಶರಥನು ಅಂಜಿ ಹರಸಿ ಕಳುಹಿದ ಮಾತ್ರ. ವೀಳ್ಯದೆಲೆ ಕೊಡುವಾಗ ಅಡಕೆಯನ್ನು ಕೇಳದೆಯೇ ಸೇರಿಸಿಕೊಡುವಂತೆ ಇದು ಅವಿನಾಭಾವ ಸಂಬಂಧವೆಂಬುದನ್ನು ತ್ರೇತಾಯುಗದ ಲೋಕ ಒಪ್ಪಿತ್ತು. ವಿಶ್ವಾಮಿತ್ರನೂ ಆಕ್ಷೇಪಿಸಲಿಲ್ಲ. ದಾರಿಯಲ್ಲಿ ಬಲಾತಿ ಬಲ ವಿದ್ಯೆಗಳನ್ನು ವಿಶ್ವಾಮಿತ್ರ ರಾಮನಿಗೆ ಮಾತ್ರ ಉಪದೇಶಿಸಿದ. ಲಕ್ಷ್ಮಣನನ್ನು ಕರೆಯುವ ಧೈರ್ಯ ಮುನಿಗೆ ಬರಲಿಲ್ಲ. ಕರೆದಿದ್ದರೆ ನಿಮ್ಮ ಕೈಲಿ ಉಪದೇಶ ಬೇಡ, ರಾಮನೇ ನನ್ನ ಗುರು ಎಂದು ಬಿಟ್ಟಿದ್ದರೆ ಮುಖಭಂಗವಾಗುತ್ತಿತ್ತು. ಮುಂದೆ ಅಸ್ತ್ರ ಶಸ್ತ್ರಗಳನ್ನು ಲಕ್ಷ್ಮಣ ರಾಮನಿಂದಲೇ ಕಲಿತಿರಬೇಕು. ಅದನ್ನು ಇಂದ್ರಜಿತ್ತಿನ ಮೇಲೆ ಲಕ್ಷ್ಮಣ ಉಪಯೋಗಿಸಿದ್ದು ರಾಮಾಯಣದಲ್ಲಿದೆ. ಯಾರು ಕಲಿಸಿದರೆಂದು ಬಾಯಿ ಬಿಟ್ಟು ಹೇಳಿಲ್ಲವೆಂದರೂ ಲಕ್ಷ್ಮಣನ ಚಾರಿತ್ರ್ಯ ನೋಡಿದರೆ ಆ ಗುರು ಯಾರೆಂದು ತಿಳಿಯದೇ ಹೋಗಲಾರದು. ಇನ್ನೂ ನೋಡಿ, ಶಿವಧನಸ್ಸನ್ನು ಎತ್ತಿ ಕಟ್ಟಿ ಮುರಿದು ಪರೀಕ್ಷೆಯಲ್ಲಿ ಗೆದ್ದವನು ರಾಮ. ಲಕ್ಷ್ಮಣ ಯಾವ ಪರೀಕ್ಷೆಗೂ ಒಳಗಾಗಲಿಲ್ಲ. ರಾಮನಿಗೆ ಜನಕ ಬೆಳೆಸಿದ ಮಗಳು ದೊರೆತರೆ ಲಕ್ಷ್ಮಣನಿಗೆ ಜನಕನ ಸ್ವಂತ ಪುತ್ರಿ ಔರಸ ಪುತ್ರಿ ಊರ್ಮಿಳೆಯೇ ದೊರೆತಳು. ದಶರಥ ಈ ಕನ್ಯೆಯನ್ನು ಮದುವೆಯಾಗುವೆಯಾ ಎಂದು ಕೇಳಿದವನೂ ಅಲ್ಲ, ಲಕ್ಷ್ಮಣ ನಿರಾಕರಿಸಿದವನೂ ಅಲ್ಲ. ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮವೆಂಬ ಹಿರಿಯದೆಂಬ ಮರ್ಯಾದೆಗಾಗಿ ವಿವಾಹ. ಅರಮನೆಯಲ್ಲಿದ್ದಷ್ಟು ಕಾಲ ಲಕ್ಷ್ಮಣ ಹೆಂಡತಿಯೊಡನೆ ಶಾಸ್ತ್ರೋಕ್ತವ ರೀತಿಯಾಗಿ ನಡೆದು ಅವನ ರಾಮಭಕ್ತಿಗೆ ಎಳ್ಳಷ್ಟೂ ಭಂಗ ಬರದಂತೆ ಎಚ್ಚರ ವಹಿಸಿದ. ರಾಮ ಕಾಡಿಗೆ ಹೊರಟಾಗ ತಾಯಿಯೇ ಅವನನ್ನು ರಾಮನೊಡನೆ ಹೋಗಿ ಬಾ ಎಂದು ಬಿಟ್ಟಳು. ಊರ್ಮಿಳೆ ಪತಿಯ ಈ ರಾಮಾನುವರ್ತನವೆಂಬ ವೀರವ್ರತಕ್ಕೆ ಅಡ್ಡಬರದೆ ಸಾಮಾನ್ಯ ಸ್ತ್ರೀಯ ನಡವಳಿಕೆಗೆ ವಿರುದ್ಧವಾಗಿ ಉನ್ನತ ಚಾರಿತ್ರ್ಯ ಶೀಲ ತ್ಯಾಗಗಳನ್ನು ತೋರಿ ಆದರ್ಶ ಮಹಿಳೆಯಾದಳು. ಇದನ್ನೆಲ್ಲ ವಾಲ್ಮೀಕಿ ಮುನಿ ಬರೆಯಲಿಲ್ಲ ನಿಜ. ಆದರೆ ನಾವೇ ಅವನು ಬಿಟ್ಟದ್ದನ್ನು ಯಥಾಸಂಭವ ಕಲ್ಪಿಸಿಕೊಳ್ಳಲು ಆಗದೆ. ಸೀತೆಯೊಡನೆ ಇದ್ದು ಕಾಡಿನಲ್ಲಿ ರಾಮ ಹೇಗೆ ಸನ್ಯಾಸಿಯಂತಿದ್ದನೋ ಊರ್ಮಿಳೆಯೂ ಅಗಲಿ ಲಕ್ಷ್ಮಣ ಹಾಗೇ ಇದ್ದ. ಅವಳನ್ನು ಕರೆದುಕೊಂಡು ಹೋಗಿದ್ದರೆ ಬೇರಾವ ರಾವಣ ಬರುತ್ತಿದ್ದನೋ, ಬೇರಾವ ಲಂಕೆ ಹಾಳಾಗುತ್ತಿತ್ತೋ. ಎಲ್ಲರೂ ವನವಿಹಾರಕ್ಕೆ ಪಿಕ್ನಿಕ್ ಹೊರಟಿದ್ದರೆ ಕೈಕೇಯಿ ಇನ್ನೇನು ಅನರ್ಥ ಮಾಡುತ್ತಿದ್ದಳೋ. ಎಲ್ಲರೂ ಭರತ ಶತ್ರುಘ್ನರೂ ತಮ್ಮ ತಮ್ಮ ಪತ್ನಿಯೊಡನೆ ಹೊರಟು ನಿಂತಿದ್ದರೆ, ತಾಯಂದಿರು ಋಷಿಮಂತ್ರಿಗಳೂ ಹೊರಟಿದ್ದರೆ ಬೇರಾವ ರಾಮಾಯಣವಾಗುತ್ತಿತ್ತೋ. ಆಗದ ಆ ರಾಮಾಯಣವನ್ನು ಮುನಿಯು ಬರೆಯದಿದ್ದದ್ದನ್ನು ಕನ್ನಡದ ಮುಗ್ಧ ಓದುಗರು ಬಯಸುವರೇಕೆ?
ಆಗದ ಕಥೆಯನ್ನು ಯಾರು ಬರೆಯಬಲ್ಲರು? ಊರ್ಮಿಳೆಗಾಗಿ ಮರುಗುವವರು ಮಾನವೀಯತೆಯ ಮಾನದಂಡದ ಒಳಗಿನಿಂದಲೇ ರಾಮಾಯಣವನ್ನೆಳೆಯುವರೆಂದು ಹೇಳಬೇಕಾಗಿದೆಯೇ? ರಾಮಕೃಷ್ಣ ಪರಮಹಂಸರ ಕೈ ಹಿಡಿದು ಸನ್ಯಾಸಿನಿಯಾಗಿಯೇ ಬಾಳಿದ ಶಾರದಾದೇವಿಯರ ಬಗೆಗೂ, ಯಾಜ್ಞವಲ್ಕರ ಪತ್ನಿ ಮೈತ್ರೇಯಿಯ ಬಗೆಗೂ, ಇಂಥ ಬ್ರಹ್ಮವಾದಿನಿಯರ ಬಗೆಗೂ ಅಯ್ಯೋ ಪಾಪ, ದೇಹ ಸುಖದಿಂದ ಇವರು ವಂಚಿತರಾದರಲ್ಲ, ಇದು ನ್ಯಾಯವೇ ಎಂಬ ರೀತಿಯ ಅನುಕಂಪೆ ತೋರಿಸಿ ಬರೆಯುವವರು ಫ್ರಾಯ್ಡ್ನ ಅನುಯಾಯಿಗಳೆಂಬುದರಲ್ಲಿ ಸಂದೇಹವಿಲ್ಲ. ಈ ದೃಷ್ಟಿಯನ್ನು ಮೀರಿ ನೋಡದ ಹೊರತು ರಾಮಾಯಣದ ನೈಜಾರ್ಥ ತಿಳಿಯದೆ ವಿಕೃತಾರ್ಥಗಳನ್ನೇ ಹುಡುಕುವ ಮಾರೀಚ ಬುದ್ಧಿಯೇ ಬರುತ್ತದೆ. ಹಾಗೆ ಬರೆದವರ ಸೀತಾಯಣವೂ ಉಂಟು. ಸೀತಾ ಅಯನ ಸೀತಾಯನವೇ ಹೊರತು ಣ ಅಲ್ಲ ಎಂಬುದೂ ತಿಳಿಯದ, ಸಂಸ್ಕೃತವೇ ಬಾರದ ಈ ಮಾರೀಚರು ರಾಮಾಯಣವನ್ನು ಎಷ್ಟು ಚೆನ್ನಾಗಿ ಓದಿರಬಹುದು ಊಹಿಸಿ. ಎಲವೋ ಬಂದಿರುವವರು ಇಬ್ಬರು ಪುರುಷರು, ನಿಮ್ಮ ನಡುವೆ ಒಬ್ಬಳೇ ಹೆಂಗಸು ಎಂಬ ವಿಕೃತ ಮಾಂಸಧ್ವನಿಯನ್ನು ಮೊದಲು ರಾಮಾಯಣದಲ್ಲಿಯೇ ಎತ್ತಿದವನು ವೀರಾಧನೆಂಬ ರಾಕ್ಷಸ. ಅಧರ್ಮಚಾರಿಣೌ ಪಾಪೌ ಕೌ ಯುವಾಂ ಮುನಿದೂಷಕೌ, ಅರಣ್ಯಕಾಂಡದ ಎರಡನೇ ಸರ್ಗದ ಹನ್ನೆರಡನೇ ಶ್ಲೋಕ. ಇಲ್ಲಿ ಧ್ವನಿದೋಷೋ ವರ್ಜನೀಯ ಎಂಬ ಗೋವಿಂದರಾಜೀಯ ವ್ಯಾಖ್ಯಾನದ ಮಾತನ್ನು ನೆನೆಸಿ ಅದನ್ನು ಮುಂದುವರಿಸಿದವಳು ಶೂರ್ಪಣಖಿ. ದೃಷ್ಟ್ವಾ ತತ್ರ ಮಯಾ ನಾರಿ ತಯೋರ್ಮಧ್ಯೆ ಸಮಾಧ್ಯಮ, ಅರಣ್ಯಕಾಂಡದ ಹತ್ತೊಂಬತ್ತನೇ ಸ್ಕಂದದ ಹದಿನೇಳನೇ ಶ್ಲೋಕ. ಈ ವಿಕೃತ ವಿಕ್ಷಿಪ್ತ ಮನೋರೋಗದ ರಾಕ್ಷಸರ ಮನೋಭಾವಕ್ಕೆ, ಅಬ್ನಾರ್ಮಲ್ ಸೈಕಾಲಜಿಗೆ ವ್ಯಾಖ್ಯಾನ ಬರದಂತೆ ಇಂದಿನ ಮಾರೀಚರೂ ರಾವಣರೂ ಬರೆಯುವುದಕ್ಕೆಲ್ಲ ವಾಲ್ಮೀಕಿ ಸಂತಾನದವರೇಕೆ ಉತ್ತರಿಸಬೇಕು? ಯಾವ ಆಸ್ಪತ್ರೆಗಳಲ್ಲಿ ಅವರಿರಬೇಕೋ ಅಲ್ಲಿದ್ದರೆ ಎಲ್ಲರಿಗೂ ಕ್ಷೇಮವಲ್ಲವೇ? ಸಂಸಾರವೇ ಸರ್ವಸ್ವವಲ್ಲ ಎಂಬುದು ರಾಮಾಯಣದ ಅದರ ಕವಿಯ ಮಹಾಪಾತ್ರಗಳ ದೃಷ್ಟಿ. ಅದೇ ಸರ್ವಸ್ವ ಎಂಬುವರು ಇದನ್ನು ಅರ್ಥೈಸಲು ಕೈಗೇಕೆ ಎತ್ತಿಕೊಳ್ಳುವರೆಂಬುದೇ ಸೋಜಿಗ. ಇದರ ಮುಂದಿನ ಭಾಗವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.